ಇದ್ರ ಜೊತೆ ಜೊತೆಗೆ ನಿಮ್ಮ ಕ್ಷೇತ್ರದ ವಿಚಾರ ಅಥವಾ ಓವರ್ ಆಲ್ ನಾವು ನೋಡಿದಾಗ ಚುನಾವಣೆ ಅಂತ ಬಂದಾಗ ಈ ಜಾತಿ ಲೆಕ್ಕಾಚಾರಗಳು ಕೂಡ ಬೇಕೋ ಬೇಡವೋ ಅದು ಹೊಂದ್ಕೊಂಡು ಬಂದ್ಬಿಟ್ಟಿದೆ, ತಪ್ಪಲ್ಲ. ಕೆಲವೊಂದಷ್ಟು ಜಾತಿಗಳಿಗೆ ಇನ್ನೂ ಪ್ರಾತಿನಿಧ್ಯ ಸಿಕ್ಕೇ ಇಲ್ಲ ನಮ್ಮಲ್ಲಿ. ಅಂತಹ ಸಂದರ್ಭದಲ್ಲಿ ರಾಜಕೀಯದ ಥ್ರೂ ಸಿಗುತ್ತೆ ಅಂದ್ರೆ ಯಾಕೆ ಬೇಡ? ಬಟ್ ಸ್ಟಿಲ್ ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಾತಿ ಅನ್ನೋದು ಎಷ್ಟು ಪ್ರಾಮಿನೆಂಟ್, ನಿಮಗೆ ಜಾತಿಯ ಬಲ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗೋ ಸಾಧ್ಯತೆ ಇದೆ, ಹೇಗೆ ಲೆಕ್ಕಾಚಾರ ಮಾಡ್ತಿದ್ದೀರಿ?
ಮ್ಯಾಮ್, I think ಎಲ್ಲ ಜಾತಿಯವರು ಬಹಳ ಇಂಪಾರ್ಟೆಂಟ್. I very happy. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ ನಾನೊಬ್ಬ ಪಂಚಮಸಾಲಿ ಮಹಿಳೆ ಅಂತ. ಆದರೆ ಬರೀ ಜಾತಿ ಒಂದು ಐಡೆಂಟಿಟಿಯನ್ನು ಮುಂದೆ ಇಟ್ಕೊಂಡು ನೀವು ರಾಜಕೀಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂತಂದ್ರೆ ಪ್ರಜಾಪ್ರಭುತ್ವ ಅಂತಂದ್ರೆ ಒಂದೇ ಜಾತಿಯಿಂದ ಒಂದೇ ವ್ಯವಸ್ಥೆಯಿಂದ ನಡೆಯುವಂತಹ ಯಾವುದೇ ಚುನಾವಣೆ ಆಗಿರ್ಲಿ, ಸಂಸ್ಥೆಗಳಾಗಿರ್ಲಿ, ಯಾವುದೇ ಆದ್ರೂ ಕೂಡ ಒಂದೇ ಜಾತಿಯಿಂದ ನಡೆಯಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಲ್ಲರೂ ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಇವತ್ತು ನಮ್ಮ ಮೇಲಿನ ನಾಯಕರು ಖರ್ಗೆ ಸಾಹೇಬರು ದಲಿತ ಸಮಾಜದವರು, ನಮ್ಮ ಮುಖ್ಯಮಂತ್ರಿಗಳು ಕುರುಬ ಸಮಾಜದವರು, ನಮ್ಮ ಉಪಮುಖ್ಯಮಂತ್ರಿಗಳು ಒಕ್ಕಲಿಗ ಸಮಾಜದವರು, ನಾನು ಲಿಂಗಾಯತ ಸಮಾಜದವಳು. So I feel like overall ಯಾವುದೇ ಒಂದು ಪ್ರಜಾಪ್ರಭುತ್ವ ನಡಿಬೇಕು ಅಂತಂದ್ರೆ ಎಲ್ಲಾ ಜಾತಿಗಳಿಗೂ ಕೂಡ ಅದರದೇ ಆಗಿರುವಂತಹ ಒಂದು ಪಾತ್ರ ಇದೆ ಅದನ್ನು ನಿರ್ವಹಿಸೋಕೆ. ಸೊ ನನಗೂ ಅದೇ ತರ ಅನ್ಸುತ್ತೆ. ನಾನು I am very proud. ನಾನು ಒಬ್ಬ ಪಂಚಮಸಾಲಿ ಮಹಿಳೆಯಾಗಿ I am very very proud. ಯಾಕಂದ್ರೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು. ನಮ್ಮ ಸಮಾಜದಲ್ಲಿ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಹೆಣ್ಮಕ್ಳೇ ಜಾಸ್ತಿ ಸ್ಟ್ರಾಂಗ್ ಗಂಡು ಗಂಡಸ್ ಮಕ್ಳಿಗಿಂತ.
ಓ, ನೀವು ಮಹಿಳೆ ಅಂತ ಹೇಳ್ತಿದ್ದಾಗ ನಿಮ್ಮ ಕ್ಷೇತ್ರದಲ್ಲಿ ನಾನು ನಂಬರ್ಸ್ ನೋಡ್ತಾ ಇದ್ದೆ, ಮತದಾರರು ಮಹಿಳಾ ಮತದಾರರು ಪುರುಷರಿಗಿಂತ ಜಾಸ್ತಿ ಇದ್ದಾರೆ, ಮತ್ತೆ ಮಹಿಳಾ ಅಭ್ಯರ್ಥಿಯಾಗಿ ನೀವು ಕಣದಲ್ಲಿದ್ದೀರಿ. ಹೆಂಗೆ ಪಾಸಿಟಿವ್ ಫೀಲ್ ಆಗ್ತಿದ್ಯಾ ಹೆಂಗೆ ಅಂದ್ರೆ ಮಹಿಳೆಯರ ರೆಸ್ಪಾನ್ಸ್ ಎಸ್ಪೆಷಲಿ, ಅದರಲ್ಲೂ ಈ ಪಂಚ ಗ್ಯಾರಂಟಿಗಳು ಬಂದ್ಮೇಲಂತೂ ಒಂದ್ ಹಂತಕ್ಕೆ ಮಹಿಳೆಯರು ಗ್ಯಾರಂಟಿಗಳಿಗೋಸ್ಕರ Congress ಪರವಾಗಿದ್ದಾರೆ ಅನ್ನೋದು ವಿಧಾನಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ವಿ. ಈಗ ಹೇಗೆ ಅನ್ನಿಸ್ತಿದೆ?
ನಂಗೆ ತುಂಬಾ ಖುಷಿ ಆಗ್ತದೆ ಮ್ಯಾಮ್. ಅವಾಗ ನಾವು ಕೊಟ್ಟಿರೋದು ಬರೀ ಒಂದು ಪ್ರಾಮಿಸ್ ಇತ್ತು, ಇವಾಗ ನಾವು ಆ ಪ್ರಾಮಿಸ್ ಅನ್ನ ನೆರವೇರಿಸಿದೀವಿ, ನಾವು ಕೊಟ್ಟಿರೋ ಮಾತನ್ನ ಇಟ್ಕೊಂಡಿದ್ದೀವಿ. ಸೊ ಇವಾಗ ಜನರ ರೆಸ್ಪಾನ್ಸ್, ಅವ್ರ ಮುಖದಲ್ಲಿರುವಂತಹ ಮಂದಹಾಸ, ಅವ್ರ ಹೆಣ್ಮಕ್ಳಲ್ಲಿ ಇರುವಂತಹ ಶಕ್ತಿ. ಇವಾಗ ಒಬ್ರು ಟಿಕೆಟ್ ಬಸ್ಸಲ್ಲಿ ಒಬ್ರು ಟಿಕೆಟ್ ತಗೊಂಡ್ರು ಮಹಿಳೆ ಕಂಡಕ್ಟರ್ ನನಗೆ ಟಿಕ್ ದುಡ್ಡು ಕೊಡು ಅಂತಂದ್ರೆ ಸಿದ್ದರಾಮಯ್ಯ ಅವ್ರು ಕೊಡ್ತಾರೆ ಹೋಗಪ್ಪ ಅಂತ ಹೇಳ್ತಾರೆ. That is the level of confidence ಅವರಲ್ಲಿ. ಸೊ ಆ ಅದು ನನಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಆ, ಹಳ್ಳಿಯಲ್ಲಿ ಕೆಲಸ ಮಾಡಿರುವಂಥ ಮಕ್ ಹೆಣ್ಮಕ್ಳು ಬಹಳ ಜನ ಹೇಳ್ತಾರೆ ಸಿಟಿಯಲ್ಲೇ ವರ್ಕಿಂಗ್ ವುಮೆನ್ ಇದ್ದಾರೆ ಜಾಸ್ತಿ ಅಂತ. It's not true. ಹಳ್ಳಿಯಲ್ಲಿರುವಂತಹ ಪ್ರತಿಯೊಬ್ಬ ಮಹಿಳೆನೂ ಕೂಡ ದಿನಗೂಲಿ ಮಾಡಕ್ ಡೈಲಿ ಹೋಗ್ತಾರೆ, ಆ ಹಲ ಹೊಲಕ್ಕೆ ಹೋಗ್ತಾರೆ ಕೆಲಸ ಮಾಡೋಕ್ಕೆ. So they are very hard workers. ಅವ್ರಿಗೆ ಎಲ್ಲ ಬೆಲೆ ಏರಿಕೆ ಆಗಿ ಇರುವಂತಹ ಸಮಾಜದಲ್ಲಿರುವಂತಹ ಎಷ್ಟೋ ಪ್ರೆಷರ್ಸಲ್ಲಿ ತುಂಬ ಕಷ್ಟದಲ್ಲಿದ್ದರು ಅವರು. ಸೊ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದು ನನಗೆ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಯಾವುದೇ ಗೌರ್ಮೆಂಟ್ ಸ್ಕೀಮಲ್ಲಿ if you give two thousand rupees, say tomorrow ನಾನು ನಿಮಗೆ ಟೂ ತೌಸಂಡ್ ರುಪೀಸ್ ಕೊಡ್ತೀನಿ ಅಂದಾಗ ಗೌರ್ಮೆಂಟ್ ಸಿಸ್ಟಮ್ ಅಂಡ್ ಬ್ಯೂರೋಕ್ರಸಿ ಎಷ್ಟು ಜಾಸ್ತಿ ಇದೆ ಅಂತಂದ್ರೆ ಆ ಟೂ ತೌಸಂಡ್ ರುಪೀಸ್ ಕೆಳಗಡೆ ಗ್ರೌಂಡಲ್ಲಿ ಮುಟ್ಟೋ ಅಷ್ಟರಲ್ಲಿ ಬರೀ ಒಂದ್ ಸಾವಿರನೇ ಉಳಿದಿರುತ್ತೆ. ಅಂತ ಒಂದು ಸಿಸ್ಟಮಿಕ್ ಕರಪ್ಷನ್ ನಮ್ಮ ಸಿಸ್ಟಮಲ್ಲಿ ಇದೆ. ಅಂತ ಒಂದು ಸಮಯದಲ್ಲಿ ನಾವು ನೇರವಾಗಿ ಹೆಣ್ಮಕ್ಳ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ಹಾಕಿರೋದ್ರಿಂದ there is no leakage. ಆ ನಾವು ಎಷ್ಟು ದುಡ್ಡು ಕೊಡ್ತಾ ಇದೀವಿ, ಎಷ್ಟು ಸಹಾಯಧನ ಅವ್ರಿಗೆ ಕೊಡ್ತಾ ಇದೀವಿ, ಪ್ರತಿಯೊಂದು ಪೈಸಾನು ಅವ್ರಿಗೆ ಮುಟ್ತಾ ಇದೆ.
ನಿಮ್ಗೆ ನಿಮ್ಗೆ ಈ ಚುನಾವಣೆಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತಾ ಈ ಪಂಚ ಗ್ಯಾರಂಟಿಗಳು, ಎಸ್ಪೆಷಲಿ ವಿಮೆನ್ ವೋಟರ್ಸ್ನ ಗಮನದಲ್ಲಿಟ್ಕೊಂಡು?
Definitely ma'am, definitely. ಯಾಕಂತ ಅಂದ್ರೆ ಎಷ್ಟು ಜನ ಮಹಿಳೆಯರಿಗೆ like L P G gas, ಮನೆ ನಡೆಸೋದು, ಅವ್ರು ತಮ್ಮದೇ ಆಗಿರುವಂಥ ಸ್ಯಾಲ್ರಿಯಲ್ಲಿ ನಡೆಸ್ತಾ ಇದ್ರು. ಇವಾಗ ಮನೆಯಲ್ಲಿ ಗಂಡ್ಮಕ್ಳು ಜಾಸ್ತಿ ಇದ್ರೂ ಕೂಡ ಅವ್ರು ಏನು ದಿನಗೂಲಿಗೆ ಹೋಗ್ಬಿಟ್ಟು ಕೆಲಸ ಮಾಡ್ತಾರೆ, ಅವ್ರ ಕುಟುಂಬಕ್ಕಾಗಿರ್ಲಿ, ಅವರ ವೈಯಕ್ತಿಕ ಏನೋ ಇದಕ್ಕಾಗಿರ್ಲಿ, ಬಳಕೆಗಾಗಿರ್ಲಿ, ಅವರೆಲ್ಲ ಅದನ್ನೇ ಉಪಯೋಗಿಸ್ತಾ ಇದ್ರು. ಇವಾಗ ಅವರಿಗೆ ಎರಡ್ ಸಾವಿರ ರೂಪಾಯಿ ಅಂತಂದ್ರೆ ನಮಗೆ ಅಲ್ಲಿ ಸಿಟಿಯಲ್ಲಿ ಇರೋರಿಗೆಲ್ಲ ತುಂಬಾ ಕಡಿಮೆ ಅನಿಸ್ತಿರ್ಬೋದು, ಆದ್ರೆ ಆ ಮಹಿಳೆಯರಿಗೆ ಅದು ತುಂಬಾ ಮುಖ್ಯವಾಗಿರುವಂತಹ ಒಂದು ಮನಿ. ಸೊ ಅದಕ್ಕೆ I am very happy. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳ ಮುಖದಲ್ಲಿ ಇರುವಂತಹ ಒಂದು ಕಾನ್ಫಿಡೆನ್ಸ್, ನಾನು ಎಲ್ಲೇ ಓಡಾಡ್ಬೋದು ರಾಜ್ಯದಲ್ಲಿ, ನಾನು ಬಸ್ ಫ್ರೀ, ನಾನು ಏನೇ ಮಾಡ್ಬೋದು, ನಾನು ಖರ್ಚು ಮಾಡೋಕ್ಕೆ ನನಗೆ ಇನ್ನೊಂದು ಸ್ವಲ್ಪ ಅವಕಾಶ ಇದೆ. ಇನ್ನೂ there's a lot of work to be done. ಎರಡು ಸಾವಿರ ರೂಪಾಯಿ ಕೊಟ್ಟರೆ ಇದೇನು ಮುಗಿಯಲ್ಲ, ಇನ್ನೂ ಜಾಸ್ತಿ ತುಂಬ ಕೆಲಸ ಇದೆ ಮಾಡೋದು. ಆದರೆ ಇದು ಒಂದು ಹೆಜ್ಜೆ ಆ ಒಂದು ನಿಟ್ಟಿನಲ್ಲಿ ಅಂತ ನಾನು ನಂಬಿದ್ದೀನಿ.